ಗ್ರಾಮ ಅಭಿವೃದ್ಧಿ ಅಧಿಕಾರಿಗಳು ಇಲ್ಲದ ಮನಸೂರ ಗ್ರಾಮ ಪಂಚಾಯತಿ. ಧಾರವಾಡ ತಾಲೂಕಿನ ಮನಸೂರ ಗ್ರಾಮ ಪಂಚಾಯಿತಿಗೆ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಕಾರ್ಯದರ್ಶಿಗಳು ಇಲ್ಲದ ಕಾರಣ ಗ್ರಾಮ ಪಂಚಾಯತಿಯ ಹತ್ತಾರು ಸಮಸ್ಯೆಗಳು ಹಾಗೆ ಉಳಿದುಕೊಂಡಿವೆ ಎಂದು ಮನಸೂರ ಗ್ರಾಮ ಪಂಚಾಯಿತಿಗೆ ಪ್ರಥಮ ಬಾರಿಗೆ ಅಧ್ಯಕ್ಷರಾದ ತಿಪ್ಪವ್ವ ಬಸಪ್ಪ ಹಲಗಿ ಅವರು ಹೇಳಿದರು.
ತಮ್ಮ ಹೆಸರು?
ನಮ್ಮ ಹೆಸರು ತಿಪ್ಪವ್ವ ಹಲಗಿ ಅಂತ ಹೇಳ್ರಿ ಸರ, ಮನಸೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರು.
ಅಕ್ಕೋರ, ಯಾವ್ಯಾವ ಕೆಲಸ ಕಾರ್ಯಗಳನ್ನು ಮಾಡಿದ್ರಿ ತಾವು ಅಧ್ಯಕ್ಷರಾದಾಗಿಂದ?
ನಾವು ಸ್ವಲ್ಪ ರೋಡ್ಗಳು ಉಳ್ದಿದ್ದವು ಸರ, ರೋಡ್ಗಳು ಮಾಡೇವಿ, ಗಟ್ರ ಮಾಡೇವಿ ರೀ. ಮತ್ತು ಮನೆಗಳು ಕೆಲಸ ಅರ್ಧ ಆಗಿದ್ದು ಅವನ್ನ ಮನೆಗಳು ಪೂರ್ತಿ ಮಾಡ್ಯಾರ. ಎನರ್ಜಿ ಕೆಲ್ಸಗಳು ಮಾಡ್ಸಕತ್ತೀವಿ ರೀ. ಕೆರೆ ಹೂಳತ್ತದು, ಕಾಲುವೆಗಳ ಕೆಲಸ ಮಾಡ್ತಾ ಇದ್ದೇವೆ ಸರ. ಶೌಚಾಲಯಗಳು ರೀ, ಇನ್ನೂ ಶಾಲೆದು ಕಂಪೌಂಡು, ಶೌಚಾಲಯ ಅಲ್ಪ ಸ್ವಲ್ಪ ಉಳ್ದಿದ್ದು ರೋಡ್ಗಳು ಅದಾವೆ ಸರ. ಇನ್ನು ರೈತರ ಹೊಲಗಳಿಗೆ ಹೋಗುವ ರಸ್ತೆಗಳದಾವೆ, ಇನ್ನೂ ಕಾಮಗಾರಿಗಳು ಅದಾವೆ ಸರ. ಮಶಾನಗಟ್ಟಿ ಹೋಗುವ ರಸ್ತೆನೂ ಐತೆ, ಅದು ಮಾಡ್ಬೇಕು ಸರ. ರೈತರ ಹೊಲಗಳದ್ದು ಮಾಡ್ಬೇಕು. ಆಮೇಲೆ ಊರುಗಳಲ್ಲಿ ಅಲ್ಲಿ ಅಲ್ಲೇ ಒಂದಷ್ಟು ರಸ್ತೆಗಳು, ಓಣಿಯಲ್ಲಿ ರಸ್ತೆಗಳು ಉಳ್ದಾವೆ ಸರ್ ಮಾಡುವು. ಇನ್ನು ಕಾಂಕ್ರೀಟ್ ರೋಡ್ ಮಾಡಬೇಕು. MLA ಅವ್ರಿಗೂ ಹೋಗಿ ಭೇಟಿಯಾಗೀವಿ, ಕೇಳೀವಿ ಸರ, ಮಾಡಿಸ್ಕೊಡ್ತೇವೆ ಅಂದಾರೆ. ಮನೆಗಳ್ನು ಕೇಳೀವಿ, ಹೆಚ್ಚುವರಿ ಮನೆಗಳು ಕಳ್ಸ್ರಿ, ಮನೆಗಳು ಬೇಕು ನಮ್ಮ ಇನ್ನೂ ಊರಿಗೆ, ಎರಡು ಊರಿಗೆ ಇನ್ನೂ ಬಡವ್ರು ಅದಾರ, ಅವ್ರಿಗೆ ಮನೆಗಳು ಬೇಕಂತ ಅದನ್ನು ಕೇಳ್ಕೊಂಡೇವಿ ಸರ. ಆಮೇಲೆ ದನಗಳದೊಂದು, ದನಗಳ ಚಿಕಿತ್ಸಾಲಯದೊಂದು ಹೇಳೇವಿ ರೀ, ಅದು ಬೇಕು ರೀ ನಮ್ಗೆ. ಇನ್ನು ಶಾಲೆ ದುರಸ್ತಿನೂ ಐತಿ ಸರ. ಎಲ್ಲ ಕೆಲ್ಸಗಳು ಅದಾವೆ ರೀ ಸರ್, ಇನ್ನೂ ಮಾಡುವು ಮಾಡ್ತಾವೆ ರೀ ಸರ.
ಅಂಗನವಾಡಿಗಳು ಎಷ್ಟು ಅದ?
ಅಂಗನವಾಡಿಗಳು ಒಂದು ಅಂಗನವಾಡಿ ಹೊಸ ಕಟ್ಟಡ ಆಗೈತೆ ರೀ ಸರ. ಅದಕ್ಕೆ ಕಂಪೌಂಡ್ ಬೇಕಂತ ಕೇಳ್ಕೊಂಡೇವಿ ಸರ, ಮಾಡಿಕೊಡ್ತೇವೆ ಅಂದಾರೆ ರೀ. ಎರಡು ಅಂಗನವಾಡಿ ನಮ್ಮ ಊರಾಗ ರೀ. ಕೆಳಗಡೆ ಒಂದು ಐತ್ರಿ, ಮ್ಯಾಲನೇ ವಾಡಿಗೆ ಒಂದು ಐತ್ರಿ ಅಂಗನವಾಡಿ. ಎರಡು ಅಂಗನವಾಡಿ ಅದಾವೆ ರೀ.
ಮನ್ಸೂರು ಗ್ರಾಮದೊಳಗೆ ರೀ?
ಮನ್ಸೂರಾಗ ಮೂರು ಅಂಗನವಾಡಿ ಶಾಲೆ ಅದಾವೆ ರೀ ಸರ. ಅಲ್ಲಿ ಒಂದು ಶಾಲೆದು ಕಟ್ಟಡ ಮಾಡ್ಬೇಕಂತೇಳಿ ಅದು MLA ಅವ್ರು ಕೇಳ್ಕೊಂಡೈತ್ರಿ. ಅವರು ಅದು ಬಜೆಟ್ ಹಾಕಿ ಕಳಿಸ್ಕೊಡ್ತೇನೆ ಅಂದಾರೆ. ಅದನ್ನು ಶಾಲೆ ಕಟ್ಬೇಕು ರೀ. ಅಲ್ಲಿ ಸಣ್ಣ ಮಕ್ಕಳಿಗೆ ಅಂಗನವಾಡಿ ಶಾಲೆ ಇಲ್ಲ ರೀ ಅಲ್ಲಿ. ಸದ್ಯಕ್ಕೆ ಗುಡಿಯಾಗ ಇದು ಮಾಡಕತ್ತಾರೆ ರೀ ಅವ್ರು. ಅವ್ರಿಗೂ ಅದು ಶಾಲೆ ಮಾಡಿಕೊಡ್ಬೇಕು ಸರ್.
ಶಾಲೆ ಅಭಿವೃದ್ಧಿ.
ಶಾಲೆ ಅಭಿವೃದ್ಧಿ ಅಲ್ಲಿ ಏನು ಕೊರತೆ ಐತೆ ಅದನ್ನು ನಾವು ಮಾಡ್ತಾ ಇದ್ದೇವೆ ಸರ. ಅವ್ರಿಗೆ ಏನು ಕೊರತೆ ಐತೆ, ಮಕ್ಳಿಗೆ ಕೊರತೆ ಆಗ್ಲಂಗೆ ನಾವು ಅಲ್ಲಿ ನೀರಿಂದು ಇರಲಿ, ಇವತ್ತು ಶೌಚಾಲಯದ್ದು ಇರಲಿ, ಅದು ರೂಮ್ಗಳ್ದು ಇರಲಿ, ಏನೋ ಒಂದು ಇತ್ತಂದ್ರೆ ನಾವು ಮಾಡ್ತೇವೆ ಸರ್. ಅಲ್ಪ ಸ್ವಲ್ಪ ಇದ್ದಿದ್ದು. ಹೆಚ್ಚುವರಿ ಏನಂತ ಅವ್ರು ಶಿಕ್ಷಣ ಡಿಪಾರ್ಟ್ಮೆಂಟ್ನವ್ರಾರ ಆಗಲಿ, ಕಡೆಗೆ MLA ಅವರಾರ ಆಗಲಿ, ಯಾವ್ದಾರ ಫಂಡ್ನ್ಯಾಗ ಮಾಡಿಕೊಡ್ರಿ ಅಂತ ನಾವು ಲೆಟ್ರ್ ಕಳಿಸ್ತೇವೆ ಸರ್. ಕಳಿಸ್ಕಾರ ಅವ್ರು ಕೇಳ್ಕೊಂಡು ಮಾಡ್ತೇವೆ ರೀ ಸರ್. ನಮ್ಗೆ ಇಲ್ಲಿ ಐತ್ರಿ ಸರ, ಚಿಕ್ಕದೊಂದು ಅದು ಆರೋಗ್ಯ ಕೇಂದ್ರ ಐತಿ. ಅಲ್ಲಿ ನರ್ಸ್ ಬರ್ತಾರೆ, ಈ ಸುಗರ್ BP ಇದ್ದವ್ರಿಗೆ ಅವ್ರನ್ನ ಚೆಕ್ ಮಾಡ್ತಾರೆ, ಗುಳ್ಗೆ ಕೊಡ್ತಾರೆ. ಮತ್ತು ಏನೋ ಸಣ್ಣ ಪುಟ್ಟ ಕಾಯಿಲೆಗಳು ಇದ್ದವ್ರಿಗೆ ಜ್ವರ ಆಗಲಿ ನೆಗಡಿ ಆಗಲಿ ನೋಡ್ತಾರೆ, ಬರ್ತಾರೆ, ಸಿಸ್ಟ್ರುಗಳು ಬಂದಿರ್ತಾರೆ, ಬಂದು ನೋಡ್ಕೊತಾರೆ.
ಡೆಂಗಿ ಜ್ವರದ್ದು ನೋಡಿರಿ, ನಾವು ಇಲ್ಲೇ ಎಲ್ಲ ಕ್ಲೀನ್ ಮಾಡಿಸ್ತಾ ಇದ್ದೇವೆ. ಟಾಕಿ ತೊಳ್ಸಿದ್ದೇವೆ ಮತ್ತು ಗಟ್ರ ಕ್ಲೀನ್ ಮಾಡ್ಸಿದ್ದೇವೆ, ಪೌಡ್ರ್ ಹಾಕ್ಸಿದ್ದೇವೆ ರೀ. ನಾವು ಡೆಂಗಿ ಜ್ವರ ಬರ್ಲಂಗೆ ಎಲ್ಲ ನೀರು ಪಾರು ಎಲ್ಲ ಒಗತ್ ಇಟ್ಕೊಂಡು ಮನೆ ಮನೆಗೆಲ್ಲ ಸರ್ವೆ ಮಾಡಿ ಸಿಸ್ಟರ್ಗಳಿಗೆ, ಆಶಾಗಳಿಗೆ ಹೇಳೀವಿ ಸರ್. ಎರಡು ಊರಲ್ಲಿಯೂ ಮಾಡ್ತಾ ಇದ್ದಾರೆ ಸರ್, ಕೆಲಸ ಮಾಡ್ತಾ ಇದ್ದಾರೆ. ಸದ್ಯ ಮಟ್ಟಿಗೆ ಏನೂ ಪ್ರಾಬ್ಲಮ್ ಇಲ್ಲ ಸರ್, ಎಲ್ಲ ಚಲೋ ನಡ್ದೈತೆ ಸರ್. NRG ಒಳಗೆ ರೀ ಕೆರೆ ಕೆಲಸ ಮಾಡತ್ತೇವೆ ರೀ ಸರ್. ಹೂಳೆತ್ತು ಕೆಲಸ ಮಾಡಕತ್ತೀವಿ, ಅದ್ರಾಗ ಕಾಲುವೆಗಳು ಮಾಡಾಕತ್ತೇವಿ. ಈಗ ಸಣ್ಣ ಸೋಮಾಪುರ ಕೆರೆ ಕೆಲಸನೂ ನಡ್ದೈತೆ ರೀ. ಸಲ್ಕಿನಕೊಪ್ಪ ಗ್ರಾಮದ ಊರು ಮುಂದಿನ ಕೆರೆ ಕೆಲಸನೂ ನಡ್ದೈತೆ ರೀ. ಅಲ್ಲಿ 25ರಿಂದ 30 ಜನ ಅಲ್ಲಿ ಇರ್ತಾರೆ. ಒಮ್ಮೊಮ್ಮೆ 30 ಬರ್ತಾರೆ, 35 ಬರ್ತಾರೆ. ಡೈಲಿ ಒಟ್ಟು ವರ್ಕ್ ನಡ್ದೈತೆ ರೀ ಸರ. ಈ ಹೆಣ್ಮಕ್ಳು ಗಂಡ್ಮಕ್ಳು ಸೇರಿ ಕೆಲಸ ಮಾಡ್ತಾ ಇದ್ದಾರೆ ಸರ್. ಇನ್ನೂ ಅವ್ರಿಗೆ ಹೆಚ್ಚಿನ ಕೂಲಿ ಕೊಡ್ಬೇಕಂತ ನಾವು ಕೇಳ್ತೇವೆ ರೀ. 400 ಮಟ ಮಾಡಿರಿ ಅಂತಾರೆ ಅವ್ರು. 400 ಮಟ ಕೂಲಿ ಕೊಡ್ಬೇಕಂತ ಕೇಳ್ತಾ ಇದ್ದಾರೆ. ಮಾಡ್ಬೇಕಂತ ನಾವು ಸರ್ಕಾರಕ್ಕೆ ಕೇಳ್ತೇವೆ ಸರ್. ಕೇಳಿಕೊಂಡು ಇನ್ನೂ ಹೆಚ್ಚಿನ ಇದರಲ್ಲಿ ಕೆಲಸ ಕಾಮಗಾರಿಗಳು ನಡೀಲಿ ಅಂತ ಕೇಳ್ಕೊತಾ ಇದ್ದೇವೆ ಸರ್. ಈ ಕೆಲಸಗಳು ಮುಗಿಸ್ರಿ ಮತ್ತು ನಿಮ್ಗೆ ಹೆಚ್ಚುವರಿ ಕೆಲಸ ಕೊಡ್ತೇವೆ ಅಂತ ಅಂದಾರೆ ರೀ ಸಾಹೇಬ್ರು ನಮ್ಗೆ. AD ಅವರಾಗಲಿ, AO ಅವರಾಗಲಿ ಹೇಳಿದಾರೆ ಸರ್. ಸದ್ಯ ಈಗ ಅವಶ್ಯಕತೆ ಇದ್ದ ಕೆಲಸಗಳು ನಡೀತಾ ಇದಾವೆ ಸರ. ಇನ್ನೂ ಮುಂಬರೋ ದಿನದಾಗ ಮತ್ತು ಉಳ್ದಿದ್ದ ಕೆಲಸ ಕಾಮಗಾರಿಗಳು ಮಾಡ್ಬೇಕಂತ ಐತ್ರಿ. ಎಲ್ಲ ಮನೆಗಳು ಇರಲಿ, ಒಟ್ಟು ಇವು ಎನರ್ಜಿ ಕೆಲಸ ಇರಲಿ, ಯಾವುದೇ ಒಟ್ಟು ಕೆಲಸಗಳು ನಮ್ಮ ಗ್ರಾಮ ಸುಧಾರಣೆ ಆಗುವಂಥ ಕೆಲಸಗಳು ನಾವು ಮಾಡ್ಬೇಕು ರೀ ಸರ್.
ಅವರು ನಮ್ಮ ಸುದ್ದಿಗಾರರೊಂದಿಗೆ ಮಾತನಾಡಿ, ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಪ್ರತಿಯೊಂದು ಓಣಿಗಳಲ್ಲಿ ಇರುವ ಗಟ್ಟಾರಗಳ ಸ್ವಚ್ಛತೆ ಮತ್ತು ಶಾಲಾ ಸುಧಾರಣಾ ಸಮಿತಿಯ ಅಧ್ಯಕ್ಷರು ಹಾಗೂ ಸದಸ್ಯರು ಹಾಗೂ ಅಂಗನವಾಡಿ ನಿರ್ಮಾಣ ಮಾಡಿದ್ದಾರೆ. ಅದಕ್ಕೆ ಕಂಪೌಂಡ ನಿರ್ಮಾಣ ಮಾಡಲು ಸಂಬಂಧಪಟ್ಟ ಅಧಿಕಾರಿಗಳು ಹಿಂದೇಟು ಹಾಕುತ್ತಿದ್ದಾರೆ ಎಂದು ತಿಳಿಸಿದರು. ಮಹಿಳಾ ಸಂಘಗಳಿಗೆ ವಿವಿಧ ಇಲಾಖೆಯಿಂದ ಸಾಲ ಸೌಲಭ್ಯ ಒದಗಿಸಿದ್ದಾರೆ. ಪ್ರತಿಯೊಂದು ಮನೆಗೆ ಶೌಚಾಲಯ ನಿರ್ಮಾಣ ಮತ್ತು ರಸ್ತೆ ಸುಧಾರಣೆಗೆ ಶಾಸಕರ ಮತ್ತು ಸಚಿವರಿಗೆ ಪತ್ರ ಬರೆದು ತಿಳಿಸಲಾಗಿದೆ ಎಂದರು. ಎನ್ಆರ್ಜಿ ಯೋಜನೆಯಡಿಯಲ್ಲಿ ಹಲವಾರು ಕಾಮಗಾರಿಯನ್ನು ಪ್ರಾರಂಭಿಸಿದ್ದಾರೆ. ಕುಡಿಯುವ ನೀರು ಸರಬರಾಜು ಮತ್ತು ಬೀದಿಗಳಲ್ಲಿ ದೀಪದ ವ್ಯವಸ್ಥೆ ಮಾಡಲಾಗಿದೆ. ಸರ್ವ ಸದಸ್ಯರು ಸಹಕಾರದಿಂದ ಸಾಕಷ್ಟು ಅಭಿವೃದ್ಧಿಗೊಳಿಸಲು ಕ್ರಿಯಾ ಯೋಜನೆಯನ್ನು ಜಾರಿಗೆ ತರಲು ಕಾಯಂ ಗ್ರಾಮ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಕಾರ್ಯದರ್ಶಿ ಬೇಕು ಎಂದು ಶಾಸಕರಾದ ವಿನಯ್ ಕುಲಕರ್ಣಿ ಮತ್ತು ಜಿಲ್ಲಾ ಸಚಿವರಾದ ಸಂತೋಷ ಲಾಡ್ ಅವರ ಗಮನಕ್ಕೆ ತರಲಾಗಿದೆ ಎಂದು ತಿಳಿಸಿದರು.